ರಥಸಪ್ತಮಿಯ ಪ್ರಯುಕ್ತ ಬರೆದಿರುವಂತಹ ಕವನ. ಕವನದ ಶೀರ್ಷಿಕೆ ಸೂರ್ಯನ ಬಂಧಿಸಲು ಸಾಧ್ಯವೇ? ರಚನೆ ಡಾಕ್ಟರ್ ಎಸ್ ಮುರಳಿ, ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಪ್ರಾಂಶುಪಾಲರು ಎಂಐಟಿ ಮೈಸೂರು. ವಾಚನ ಶ್ರೀವತ್ಸ ಜಿಆರ್, ಕನ್ನಡ ಉಪನ್ಯಾಸಕರು, ಗೋಪಾಲಸ್ವಾಮಿ ಪದವಿ ಪೂರ್ವ ಕಾಲೇಜು, ಮೈಸೂರು. ಇವನು ಎಂತಹ ಅಭಿಯಂತರ? ಇವನು ಎಂತಹ ಅಭಿಯಂತರ? ದಿನಾನೂ ಬರ್ತಾನೆ ದಿನಕರ. ಆಗಿದೆ ಪ್ರಾಯ ಮನ್ವಂತರ, ಬದುಕೇ ಇವನಿಂದ ನಿರಂತರ. ಇವನು ಎಂತಹ ಅಭಿಯಂತರ? ವಿಶ್ರಾಂತಿ ಪಡೆದಿಲ್ಲ ವರ್ಷಾಂತರ, ಲೋಕಕ್ಕೆ ಇವನೇ ಗತ್ಯಂತರ. ಇರುಳು ಸುತ್ತುತ್ತಾ ದೇಶಾಂತರ, ಶಶಿಗೆ ಮಾಡಿದ ಹಸ್ತಾಂತರ. ಇವನು ಎಂತಹ ಅಭಿಯಂತರ? ಇವರೋ ಈ ಧರೆಯಲ್ಲಿ ಬೆಳೆದ ಕೆಲ ಅಭಿಯಂತರರು, ಕಂಡಲ್ಲಿ ಆಸ್ತಿಯ ಮಾಡಿರೋರು, ಮುಂಚೇನೇ ಸೇತುವೆನ ಬೀಳ್ಸಿರೋರು, ರಸ್ತೇನೇ ಮಾಡದೆ ದುಡ್ಡು ನುಂಗೋರು. ಇವನು ಎಂತಹ ಅಭಿಯಂತರ? ಅವನೋ ಲಂಚವೇ ಮುಟ್ಟದ ಚಂಡಕರ, ಸರಿಯಾದ ಸಮಯದ ಹಾಜರಿ ವೀರ. ಯೋಚಿಸಿದರು, ಹ್ಮ್, ದಾರಿಗ್ ಬರ್ತಾನೆ ಕಟ್ಟಿ ಹಾಕಿದ್ರ, ಇನ್ಮುಂದೆ ಆಗ್ಬೇಕು ನಮ್ಮ ಥರ. ಇವನು ಎಂತಹ ಅಭಿಯಂತರ? ತಂತಿಯ ತಂದ್ಬಿಟ್ಟು ಎಳೆದಿಟ್ಟಾರ, ನಿಲ್ಲಿಸಿ ಮರಗಳ ಬಂಧಿಸಿಬಿಟ್ಟಾರ, ಎಲೆಗಳ ಮಧ್ಯಾನೇ ಬಚ್ಚಿಟ್ಟಾರ, ಕೊಂಬೆಗಳ ಹೆಣೆದಿಟ್ಟು ಮುಚ್ಚಿಬಿಟ್ಟಾರ. ಬಂಧಿಸೇ ಬಿಡುವನೇ ಅಹಸ್ಕರ, ಇವನು ಎಂತಹ ಅಭಿಯಂತರ? ಸುಲಭದಿ ಬಂದನು ಪ್ರಭಾಕರ, ಮೈನೆ ಕ್ಯಾಕಿಯ ನೋಡೆಂದ ಮಿಹಿರ. ಕಾಲದ ಅಭಿಯಂತರ ಭಾಸ್ಕರ, ಕಾಲದ ಅಭಿಯಂತರ ಭಾಸ್ಕರ, ಕಾಲದ ಅಭಿಯಂತರ ಭಾಸ್ಕರ.